A1tvnews chintamani ವೀಕ್ಷಕರಿಗೆ ಸ್ವಾಗತ. ಮಾಡಿಕೆರೆ ಡೇರಿ ಅಧ್ಯಕ್ಷರಾಗಿ ಎಂ ವೀರಪ್ಪರೆಡ್ಡಿ, ಉಪಾಧ್ಯಕ್ಷರಾಗಿ ದೇವರಾಜು ಸಿ ಅವಿರೋಧ ಆಯ್ಕೆ. ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಉನ್ನತ ಶಿಕ್ಷಣ ಸಚಿವರ ಬೆಂಬಲಿಗರ ಆಯ್ಕೆ. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಮಾಡಿಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ 5 ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎಂ ವೀರಪ್ಪರೆಡ್ಡಿ ಹಾಗೂ ಉಪಾಧ್ಯಕ್ಷರಾಗಿ ದೇವರಾಜು ಸಿ ಅವರು ಅವಿರೋಧವಾಗಿ ಆಯ್ಕೆಯಾದರು. ಹೌದು ವೀಕ್ಷಕರೇ, ತಾಲೂಕಿನ ಮಾಡಿಕೆರೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ 5 ವರ್ಷಗಳ ಅವಧಿಗೆ ಚುನಾವಣೆ ನಡೆಸಲು ಇಂದು ದಿನಾಂಕ ನಿಗದಿಯಾಗಿದ್ದು ಚುನಾವಣಾ ಅಧಿಕಾರಿ ವನಿತಾ ಅವರು ಚುನಾವಣೆ ನಡೆಸಿಕೊಟ್ಟರು. ಅಧ್ಯಕ್ಷರ ಸ್ಥಾನಕ್ಕೆ ಎಂ ವೀರಪ್ಪರೆಡ್ಡಿ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ದೇವರಾಜು ಸಿ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ನಿರ್ದೇಶಕರು ಯಾರೂ ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಅವರಿಬ್ಬರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿ ಎನ್ ವನಿತಾ ಅವರು ಘೋಷಿಸಿದರು. ಇನ್ನು ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಎಂ ವೀರಪ್ಪರೆಡ್ಡಿ ಮಾತನಾಡಿ, ಎಲ್ಲಾ ನಿರ್ದೇಶಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮದ ರೈತರ ಸಹಕಾರದೊಂದಿಗೆ ಹಾಲು ಉತ್ಪಾದಕರ ಸಂಘವನ್ನ ಅಭಿವೃದ್ಧಿ ಮಾಡಿಕೊಂಡು ಹೋಗುತ್ತೇನೆ ಎಂದು ಹೇಳಿದ ಅವರು, ರೈತರು ಡೇರಿಗೆ ಉತ್ತಮ ಹಾಲು ನೀಡಬೇಕು ಎಂದು ಹೇಳಿದರು. ಪರಿಶಿಷ್ಟ ಪಂಗಡ ಬ್ಲಾಕ್ ಕಾಂಗ್ರೆಸ್ ನಗರ ಕಸಾಬ ಅಧ್ಯಕ್ಷರಾದ ಮಣಿಕಂಠ ಅವರು ಮಾತನಾಡಿ, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಕೋಚಿಮುಲ್ ನಿರ್ದೇಶಕರಾದ ಅಶ್ವಥ್ ನಾರಾಯಣ್ ಬಾಬು ಅವರ ಮಾರ್ಗದರ್ಶನದಂತೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಪ್ರಕ್ರಿಯೆ ನಡೆದಿದ್ದು, ಅವರ ಸೂಚನೆಯಂತೆ ಡೇರಿ ಅಭಿವೃದ್ಧಿಗೆ ಎಲ್ಲರೂ ಸಹಕರಿಸುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ G Appaji Reddy, Lakshman Reddy, V Suresha, V Govind Gowda, S Nagesh, Radhakrishna, R Shankarappa, Lakshmamma, Shanthamma, HS Nagaraj, MS Shankarappa, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ ನರಸಿಂಹಪ್ಪ, ಪ್ರಮುಖ ಮುಖಂಡರಾದ ಶಿವಾರೆಡ್ಡಿ, ಆರ್ ಚೌಡಾರೆಡ್ಡಿ, ನಾರಾಯಣಸ್ವಾಮಿ, RMP ಮೇಸ್ತ್ರಿ ವೆಂಕಟೇಶಪ್ಪ, ಚೆನ್ನಪ್ಪ, ಡೇರಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂಜಿ ನಾಗೇಶ್, ಸಿಬ್ಬಂದಿ ಶಿವರಾಜ್, ಶ್ರೀನಿವಾಸಪ್ಪ, ಚೇತನ್ ಕುಮಾರ್, ರಾಮಪ್ಪ ಇದ್ದರು.
27-11-2024ರಲ್ಲಿ ಇವತ್ತು ಅಧ್ಯಕ್ಷ ಚುನಾವಣೆ ನಡೀತಾ ಇದೆ. ಅಧ್ಯಕ್ಷ ಚುನಾವಣೆಗೆ ಮುಖ್ಯವಾಗಿ ನಮ್ಮ ಎಲ್ಲ 13 ಸದಸ್ಯರು ಒಗ್ಗಟ್ಟಿನಿಂದ ನಮಗೆ ನನ್ನನ್ನು ಬೆಂಬಲವಾಗಿ ಸೂಚಿಸಿ ನನ್ನ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಒಂದನೇದಾಗಿ ಅವರು ಧನ್ಯವಾದ ಸಲ್ಲಿಸುತ್ತಾ ಮತ್ತು ಊರಿನ ಹಿರಿಯರ ಶಿವಾರೆಡ್ಡಿ ಅವರು ಎಲ್ಲರೂ ನಮ್ಮೂರಿನ ಹಿರಿಯರೆಲ್ಲರೂ ನಮ್ಮ ಮೇಲೆ ವಿಶ್ವಾಸವಿಟ್ಟು ನನ್ನ ಅಧ್ಯಕ್ಷ ಮಾಡಿದ್ದಾರೆ. ಆ ವಿಶ್ವಾಸ ಉಳಿಸ್ಕೊಂಡು ನಾವು ಮುಂದಿನ 5 ವರ್ಷದೊಳಗೆ ಡೈರಿಯನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಬೇಕು ನಮ್ಮ ಅಭಿಪ್ರಾಯ ಇದೆ. ಬಟ್ ಅದಕ್ಕೆ ಮುಖ್ಯವಾಗಿ ನಮ್ಮ ಇವಾಗ ಮೀಟಿಂಗ್ ಬಂದಿರೋ ಡೈರೆಕ್ಟ್ ಎಲ್ಲ ಸಹಕಾರ ಮಾಡಿ ಎಲ್ಲರೂ ತಿಂಗಳು ತಿಂಗಳು ಬಂದು ಮೀಟಿಂಗ್ ಬಂದು ಯಾರೋ ಅವರವರ ಅಭಿಪ್ರಾಯ ತಿಳಿಸಿ ಏನೋ ಹೆಚ್ಚು ಕಮ್ಮಿ ಇರುತ್ತೆ ಎಲ್ಲರೂ ಸಹಕಾರ ಕೊಟ್ಟರೆ ಮಾಡೋಕ್ಕಾಗುತ್ತೆ. ನಾನು ಅಧ್ಯಕ್ಷ ಆಗಿಬಿಟ್ಟು ನಾನು ಒಬ್ಬನೇ ಮಾಡಿಬಿಡ್ತೀನಿ ಅಂದರೆ ಆಗೋ ಕೆಲಸ ಅಲ್ಲ. ಎಲ್ಲರೂ ಸಹಕಾರ ಕೊಡಬೇಕು, ಊರವರು ಸಹಕಾರ ಇರಬೇಕು. ಮುಖ್ಯವಾಗಿ ನಮ್ಮ ಉತ್ಪಾದಕರು ಹಾಲಾಕೋರು ಅವರು ಒಳ್ಳೆ ಕ್ವಾಲಿಟಿ ತಂದರೆ ಡೈರಿನ ಒಳ್ಳೆ ಉನ್ನತ ಸ್ಥಾನಕ್ಕೆ ತರ್ಬೋದು ಅಂತ ನನ್ನ ಅಭಿಪ್ರಾಯ ಇದೆ, ನಮ್ಮ ಇಚ್ಛೆ ಇದೆ, ನನ್ನ ಗುರಿ ಇದೆ. ಇದಕ್ಕೆ ಹೇಳಕ್ಕೆ.
ಇವತ್ತು ಮಾಡಿಕೆರೆಯಲ್ಲಿ ಉಲ್ವಾಡಿ ಪಂಚಾಯಿತಿ ಮಾಡಿಕೆರೆ ಗ್ರಾಮದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನ ನಮ್ಮ ಹಾಲು ಉತ್ಪಾದಕರ ಸಂಘದಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ವೀರಪ್ಪರೆಡ್ಡಿ ಅವರು ಅವಿರೋಧಿಯಾಗಿ ಆಯ್ಕೆಯಾಗಿದ್ದಾರೆ. ಅದು ಭಾಳ ಸಂತೋಷವಾದ ವಿಷಯ ಅಂತ ಹೇಳಬೇಕು. ನಂತರ ದೇವರಾಜಣ್ಣವರು ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧಿಯಾಗಿ ಆಗಿದ್ದಾರೆ. ಈ ಕಾರಣದಿಂದ ಇದರಲ್ಲಿ ಸಂತೋಷ ಪಡೋದು ಏನಂದರೆ, ಅದು ನಮ್ಮ MCS ಸುಧಾಕರಣ್ಣ ಅವರ ನೇತೃತ್ವದಲ್ಲಿ ಆಗಿರೋದು ನಮ್ಗೆ ಭಾಳ ಖುಷಿಯಾಗಿದೆ. ಹಾಗೂ ನಮ್ಮ ಕೋಚಿಮುಲ ಡೈರೆಕ್ಟರ್ ಆದ ಅಶ್ವಥ್ ನಾರಾಯಣ್ ಬಾಬು ಅವರ ನೇತೃತ್ವದಲ್ಲಿ ಆಗಿರೋದಕ್ಕೆ ತುಂಬ ಸಂತೋಷವಾಗಿದೆ. ಇದೇ ವೀರಬೆಡ್ಡಣ್ಣವರ ಅವರು ಒಳ್ಳೆ ಅನುಭವಸ್ಥರು, ಡೈರಿಯನ್ನು ಒಂದು ಒಳ್ಳೆ ಸ್ಥಾನಕ್ಕೆ ತಗೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಂಬಿಕೆಯಿಂದ ಅವ್ರನ್ನ ಅಧ್ಯಕ್ಷರು ಮಾಡಿದ್ದಾರೆ. ಅವರು ಹೇಳೋದಂಗೆ 13 ಜನ ಸದಸ್ಯರು ಅವ್ರಿಗೆ ಸಾಥ್ ಕೊಟ್ಟರೆ ಒಂದು ಗುಣಮಟ್ಟಕ್ಕೆ ತಗೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆ ನಂಬಿಕೆ ಇದೆ. ಮುಂದಿನ 5 ವರ್ಷದ ಕಾಲ ಅವರೇ ಇರ್ತಾರೆ, ಅವರೇ ಅಧ್ಯಕ್ಷ ಸ್ಥಾನದಲ್ಲಿ ಇರ್ತಾರೆ. ಅವ್ರು ಒಳ್ಳೆಯವರು ಅಂತ ಹೇಳ್ಬಿಟ್ಟು ಅವ್ರನ್ನ ಇದು ಮಾಡಿದ್ದಾರೆ. ಎಲ್ಲ ಸದಸ್ಯರು ಒಪ್ಪಿಗೆ ತಗೊಂಡು ಅವ್ರನ್ನ ಅಧ್ಯಕ್ಷ ಸ್ಥಾನ ಮಾಡಿರೋದಕ್ಕೆ ತುಂಬ ಸಂತೋಷವಾಗಿದೆ ನಮಗೆ.
ನಾವು MC Sudhakar ಪರವಾಗಿ ಎಲ್ಲ ಸರ್ವಾನುಮತದಿಂದ ಆಯ್ಕೆ ಆಗಿರೋದು.
ಅವಿರೋಧ ಯಾಕೆ?
తినొచ్చునా బ్రజ?
చిన్న చిన్న.
ದಿನಾಂಕ 27-11-2024ರಂದು ಸಂಘದ ಕಚೇರಿಯಲ್ಲಿ ಆಡಳಿತ ಮಂಡಳಿ ಸಭೆಯನ್ನು ನಡೆಸಲಾಗಿದೆ. ಚುನಾವಣಾ ವೇಳಾಪಟ್ಟಿಯಂತೆ ನಿಗದಿತ ಅವಧಿಯೊಳಗಾಗಿ ಅಧ್ಯಕ್ಷರ ಸ್ಥಾನಕ್ಕೆ ನಿರ್ದೇಶಕರಾದ ಶ್ರೀ ಎಂ ವೀರಪ್ಪ ರೆಡ್ಡಿ ಬಿನ್ ಕೆ ಮುನಿಶಾಮಪ್ಪರವರು ನಾಮಪತ್ರನ ಸಲ್ಲಿಸಿದ್ದಾರೆ. ಇವರಿಗೆ ಸೂಚಕರಾಗಿ ಶ್ರೀ ಜಿ ಅಪ್ಪಾಜಿ ರೆಡ್ಡಿ ಬಿನ್ ಪಟೇಲ್ ಗರಿಗಿರೆಡ್ಡಿಯರವರು ಸಹಿ ಮಾಡಿದ್ದು, ಅನುಮೋದಕರಾಗಿ ಶ್ರೀ ವಿ ಸುರೇಶ್ ಬಿನ್ ವೆಂಕಟರಾಮರೆಡ್ಡಿ ಅವರು ಸಹಿ ಮಾಡಿದ್ದಾರೆ. ಅಧ್ಯಕ್ಷರ ಸ್ಥಾನಕ್ಕೆ ಕೇವಲ ಒಂದೇ ನಾಮಪತ್ರ ಸಲ್ಲಿಕೆಯಾಗಿರೋದ್ರಿಂದ ಶ್ರೀ ಎಂ ವೀರಪ್ಪ ರೆಡ್ಡಿ ಬಿನ್ ಕೆ ಮುನಿಶಾಮಪ್ಪ ಇವರನ್ನು ಸಂಘದ ಅಧ್ಯಕ್ಷರನ್ನಾಗಿ ಮುಂದಿನ 5 ವರ್ಷಗಳ ಅವಧಿಗೆ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. KN Chikkappayyah ಇವರು ನಾಮಪತ್ರನ ಸಲ್ಲಿಸಿದ್ದು, ಇವರಿಗೆ ಸೂಚಕರಾಗಿ ಶ್ರೀ ನಾಗೇಶ್ ಎಸ್ ರವರು ಸಹಿ ಮಾಡಿದ್ದು, ಅನುಮೋದಕರಾಗಿ ಶ್ರೀ ಗೋವಿಂದಗೌಡ ಇವರು ಸಹಿ ಮಾಡಿದ್ದಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಕೇವಲ ಒಂದೇ ನಾಮಪತ್ರ ಸಲ್ಲಿಕೆಯಾಗಿರೋದ್ರಿಂದ Shri C Devaraj bin KN Chikkappayyah ಇವರನ್ನು ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ಉಪಾಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ.